ಶ್ರಾವಣ ಮಾಸದಲ್ಲಿ ಪಾವಗಡದ ಶನಿಮಹಾತ್ಮ ಸ್ವಾಮಿಯ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಅದರಂತೆ ಈ ವರ್ಷವೂ ಕಳೆದ ಮೂರು ವಾರಗಳಿಂದ ಶ್ರೀ ಸ್ವಾಮಿಯ ದರ್ಶನ ಭಾಗ್ಯಕ್ಕಾಗಿ ಕರ್ನಾಟಕವಲ್ಲದೆ ಅಂತರ್ರಾಜ್ಯಗಳಿಂದಲೂ ಭಕ್ತ ಸಮೂಹ ಕಿಕ್ಕಿರಿದು ಬಂದಿದ್ದು ಸಾಕ್ಷಿಯಾಗಿದೆ. ನಂಬಿ ಬಂದಂತ ಭಕ್ತರ ಬದುಕಿನಲ್ಲಿ ಅನೇಕ ಅಚ್ಚರಿಗಳನ್ನ ಮೂಡಿಸುತ್ತಿರುವ ಶನಿಮಹಾತ್ಮ ಮತ್ತು ಶೀತಲಾಂಬ ತಾಯಿಯ ಲೀಲೆಗೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಬರುವಿಕೆ ಹೆಚ್ಚಳವಾಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ನವಗ್ರಹ ಹೋಮ, ಚಂಡಿಕಾ ಹೋಮ ಇನ್ನಿತರೆ ಪೂಜಾ ಕೈಂಕರ್ಯಗಳ ಕಂಡ ಭಕ್ತರು ಪುನೀತರಾಗ್ತಿದ್ದಾರೆ. ಇನ್ನು ಶೀತಲಾಂಬಿಕೆ ತಾಯಿಗೆ ಪೂಜೆ ಮಾಡಿದ್ರೆ ಮದುವೆ ಆಗದವರಿಗೆ ಕಂಕಣ ಬಲ, ಮನಃಶಾಂತಿ, ನೆಮ್ಮದಿ ಕರುಣಿಸ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿ ಅಚಲವಾಗಿ ಉಳಿದುಕೊಂಡಿದೆ.
ಹರಿ ಓಂ ಮಹಾಗಣಪತಿನ ಹರಿ ಓಂ. ಇದು ಶೀತಲಾಂಬಿಕೆ ಶೀತಲಾ ಯಂತ್ರ ಅಂತ. ಇದು ಬಂಡೆ ಮೇಲೆ ಯಂತ್ರ ಬರೆದು ಪ್ರತಿಷ್ಠೆ ಮಾಡಿದ್ರು ನಾನ್ನೂರು ವರ್ಷದ ಕೆಳಗೆ. ಈ ಮದುವೆ ಆದ್ರೆ ಹೆಣ್ಮಕ್ಳಾಲಿ ಗಂಡು ಮಕ್ಕಳಾಲಿ ಇಲ್ಲಿ ಮಾಂಗಲ್ಯ ಪೂಜೆ ಮಾಡಿಸ್ಕೊಂಡ್ರೆ ನಾಲ್ಕು ತಿಂಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗೋಗ್ಬಿಡುತ್ತೆ. ನಮ್ಗೆ ಬೇರೆ ಏನೋ ಒಂದು ಸಮಸ್ಯೆ ಇರಲಿ, ಒಂದು ಸಂತಾನ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ಆರೋಗ್ಯ, ರಾಜಕೀಯ, ಕೋರ್ಟು ಕಚೇರಿ, ಪ್ರಮೋಷನ್ನು, ಜಮೀನಿಂದ ಏನೇ ಒಂದು ಸಮಸ್ಯೆ ಇದ್ರೂ ಈ ಶೀತಲಾ ಯಂತ್ರ ದರ್ಶನ ಮಾಡ್ಕೊಂಡು, ಸ್ಪರ್ಶ ಮಾಡಿ, ಧ್ಯಾನ ಮಾಡ್ಕೊಂಡು ನೆರವೇರುತ್ತೆ. ಇದರಿಂದಾನೇ ಈ ದೇವಸ್ಥಾನ ಇಷ್ಟೊಂದು ವೃದ್ಧಿ ಆಗ್ಬೇಕಾದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಒಂದು ಶನಿದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಿತ್ತಂತೆ. ಶನಿಮಾತ್ಮ ದೇವಸ್ಥಾನ ಕಟ್ಟೋಣ ಅಂತ ಸಂಕಲ್ಪ ಮಾಡಿದ್ದಾರೆ. ಶನಿದೇವ್ರದೊಂದೇ ಕಡೆ ವೃದ್ಧಿ ಆಗೋದಿಲ್ಲ, ನವಗಳು ಸ್ಥಾಪನೆ ಶನಿದೇವ್ರ ಹೆಸರು ಒಳ್ಳೆ ವೃದ್ಧಿ ಆಗುತ್ತಂತ ಸಾವಿರದ ಒಂಬೈನೂರ ಐವತ್ತೈದು ನವಗ್ರಹ ಮಂತ್ರ ಅಂತ ಸ್ಥಾಪನೆ ಆಗಿ ಶನಿಮಾತ್ಮ ದೇವಸ್ಥಾನ ಅಂತ ಇರೋದು.
ಮತ್ತೊಂದು ವಿಶೇಷ ಅಂದ್ರೆ ಬಂದಂತಹ ಭಕ್ತರಿಗೆ ಎಲ್ಲಿಯೂ ಸಮಸ್ಯೆ ಆಗದಂತೆ ಎಸ್ಎಸ್ಕೆ ಸಂಘದವರು ಜಾಗೃತವಾಗಿ ಮೂಲಭೂತ ಸೌಕರ್ಯಗಳಾದ ಪ್ರಸಾದ ವಿನಿಯೋಗ, ಕೊಠಡಿ, ದರ್ಶನ ಸೌಲಭ್ಯ ನಿರ್ವಹಣೆ ಹೀಗೆ ಹಲವು ಸೌಲಭ್ಯಗಳನ್ನ ಮಾಡುತ್ತಿರುವುದು ನಿಜಕ್ಕೂ ಸಮಾಜದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಕೊನೆಯ ಶ್ರಾವಣ ಶನಿವಾರ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಭಕ್ತರು ಬರೋ ನಿರೀಕ್ಷೆ ಇದೆ ಅಂತ ಈ ಬಗ್ಗೆ ಎಸ್ಎಸ್ಕೆ ಸಂಘದ ಅಧ್ಯಕ್ಷರು ಆನಂದ್ ರಾವ್ ಅವರು ಹೇಳಿದ್ದು ಹೀಗೆ. ಒಟ್ಟಾರೆ ಕಡೆ ಶ್ರಾವಣ ಶನಿವಾರ ಪಾವಗಡದ ಶನಿಮಹಾತ್ಮ ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರು ಹೆಚ್ಚು ಭಾಗವಹಿಸುವ ನಿರೀಕ್ಷೆ ಇದ್ದು ಸುರಕ್ಷತೆಯಿಂದ ಮರಳಿ ಮನೆಗೆ ಸೇರಬೇಕು ಅನ್ನೋದು ಸಂಘದ ಒತ್ತಾಸೆಯಾಗಿದೆ ಅಂತ ಮನವಿ ಮಾಡಿದ್ದಾರೆ.
ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘ ಶ್ರೀ ಶನಿಮಹಾತ್ಮ ದೇವಸ್ಥಾನದ ಅಧ್ಯಕ್ಷರಾಗಿ ನಾನು ಈ ದಿವಸ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಶ್ರೀ ಶನಿಮಹಾತ್ಮ ದೇವಸ್ಥಾನಕ್ಕೆ ಶ್ರಾವಣ ಮಾಸದಲ್ಲಿ ಹೆಚ್ಚಿನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಲ್ಲೂ ಅತಿ ಮುಖ್ಯವಾಗಿ ಮೂರು ವಾರದಲ್ಲಿ ಆದಂಥ ಅನುಭವ, ಮೂರು ವಾರದಲ್ಲಿ ಆದಂಥ ಸಿದ್ಧತೆಗಳನ್ನೆಲ್ಲ ನೋಡಿಸ್ ಪರಿಗಣಿಸಿದ್ರೆ ನಮ್ಮ ಈ ಕಡೆ ವಾರಕ್ಕೆ ಸುಮಾರು ಎಂಬತ್ತರಿಂದ ಒಂದು ಲಕ್ಷ ಜನ ಬರುವಂಥ ನಿರೀಕ್ಷೆ ನಮ್ಮಲ್ಲಿದೆ. ಈ ಬರುವಂಥ ಭಕ್ತಾದಿಗಳಿಗೆ ಸರಾಗವಾಗಿ ಸುಲಭವಾಗಿ ದೇವರ ದರ್ಶನ ಆಗಬೇಕು ಅನ್ನೋದೊಂದು ನಮ್ಮ ಒಂದು ಇದು. ಹಾಗಾಗಿ ಅವರಿಗೆ ನೆಮ್ಮದಿಯಿಂದ ದೇವರ ದರ್ಶನ ಮಾಡೋದಕ್ಕೆ ವ್ಯವಸ್ಥಿತವಾಗಿ ರೀತಿ ಆದಂಥ ಒಂದು ಮೂರು ಸಾಲಿನ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
ಶೀಘ್ರವಾಗಿ ದರ್ಶನ ಆಗುವಂಥ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೀವಿ. ಜೊತೆಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ ಇರುತ್ತೆ. ಅದಲ್ಲದೆ ಬಂದಂಥ ಭಕ್ತಾದಿಗಳು ನವಗ್ರಹ ಸೇವೆ, ತೈಲಾಭಿಷೇಕ ಇದನ್ನು ಮಾಡಬೇಕು ಅಂತಲೇ ಕೆಲವು ಭಕ್ತಾದಿಗಳು ಅದನ್ನು ಇಚ್ಛೆ ಇಚ್ಛೆಯಿಂದ ಬಂದಿರ್ತಾರೆ. ಅವ್ರಿಗೂ ಸಮೇತ ಈ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿರುವಂಥ ಮೂರು ಸಭಾಂಗಣದಲ್ಲಿ, ಸೇವಾ ಭವನಗಳಲ್ಲಿ ಮೂರು ಸಭಾಂಗಣದಲ್ಲಿ ಒಂದೇ ಸಾಲಿ ಒಂದು ಸಾವಿರ ಜನ ಕೂತು ನವಗ್ರಹ ಸೇವೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೀವಿ. ಇದು ಬೆಳಗಿನ ಜಾವ ಮೂರು ಗಂಟೆಗೆ ಪ್ರಾರಂಭ ಆಗುತ್ತೆ. ರಾತ್ರಿ ಒಂಬತ್ತು ಗಂಟೆ ತನಕನೂ ನಡೀತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಈ ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಗಲಿ ಅಂತ ಈ ವ್ಯವಸ್ಥೆನ ಕಲ್ಪಿಸಿದ್ದೀವಿ. ಜೊತೆಗೆ ಬಂದಂಥ ಭಕ್ತಾದಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದಕ್ಕೆ ಮೊಬೈಲ್ ಶೌಚಾಲಯನೂ ನಾವು ಅಳವಡಿಸಿದ್ದೀವಿ. ಈಗ ಭಕ್ತಾದಿಗಳಿಗೆ ಎಲ್ಲೇ ಯಾವುದೇ ಕಾರಣದಲ್ಲೂ ತೊಂದರೆ ಆಗದಂಗೆ ಬಂದು ಅವರ ಏನೇ ಕಷ್ಟಗಳಿದ್ದರೂ ನಮ್ಮ ಹತ್ರ ಹೇಳಿಕೊಂಡು ಅದನ್ನು ಸಣ್ಣ ಪುಟ್ಟ ರೀತಿಯೊಳಗೆ ತೊಂದರೆ ಆಗದಂಗೆ ಪರಿಹಾರ ಮಾಡೋದಕ್ಕೋಸ್ಕರ ಒಂದು ಎನ್ಕ್ವೈರಿ ಕೌಂಟರ್ ಸಮೇತ ನಾವು ಕಲ್ಪಿಸಿದ್ದೀವಿ. ಮೊದಲನೇದಾಗಿ ಅವ್ರ ಭಕ್ತಾದಿಗಳು ಬಂದಂಥವರು ಈಗ ಮುಡಿ ಸೇವೆ ಅಂತ ಮಾಡ್ತಾ ಇದ್ದಾರೆ. ಆ ಮುಡಿ ಸೇವೆ ತುಂಬ ಹಿಂದಿನ ಕಾಲದಿಂದನೂ ನಮ್ಮ ದೇವಸ್ಥಾನದಲ್ಲಿ ಬಂದಿದೆ. ಪ್ರತಿಯೊಬ್ಬರು ಬಂದಂಥವರು ಅದೇನೋ ಒಂದು ಕೂದಲನ್ನೇ ಕೊಡಬೇಕು ಅನ್ನೋದೊಂದು ಅವ್ರ ಇಚ್ಛೆ ಇರುತ್ತೆ. ಆ ಕಾರಣದಿಂದ ನಮ್ಮಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಮುಡಿ ಕೊಡಬೇಕು ಅನ್ನೋದೊಂದು ಇದೆ ಅಂತ ಕಾಣಿಸ್ತಾ ಇದೆ. ಕಾರಣ ಯಾಕೆಂದರೆ ಈಗ ಕಳೆದ ಮೂರು ವಾರದಿಂದ ಸುಮಾರು ಈಗಾಗಲೇ ಮೂವತ್ತೈದು ಸಾವಿರ ಜನ ಮುಡಿ ಕೊಟ್ಟಿದ್ದಾರೆ. ಕಡೆಯ ವಾರ ಸುಮಾರು ಇಪ್ಪತ್ತು ಸಾವಿರ ಜನ ಕೊಡ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಅದಕ್ಕೆ ಸಮೇತ ನಮ್ಮಲ್ಲಿ ನೂರ ಐವತ್ತು ಜನ ಕ್ಷೌರಿಕರು ದೇವಸ್ಥಾನದ ಸೇವೆಗಾಗಿ ಪಣ ಕೊಟ್ಟು ನಿಂತು ಈ ಸೇವೆಯನ್ನು ಕಲ್ಪಿಸ್ತಾ ಇದ್ದಾರೆ. ಅದಕ್ಕೂ ಸಹ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಬೆಳಿಗ್ಗೆ ಎರಡೂವರೆ ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕನೂ ಈ ಮುಡಿ ಸೇವೆ ನಡೆಯುತ್ತೆ. ಭಕ್ತಾದಿಗಳು ಯಾವುದೇ ಥರದಲ್ಲಿ ತೊಂದರೆ ಆಗದಂತೆ ಅವರು ಮನೆ ತಲುಪಲಿ ಅನ್ನೋದು ನಮ್ಮ ಒಂದು ಆಶಯ. ಆದರೂ ಕೂಡ ಆಕಸ್ಮಿಕವಾಗಿ ಆಗಿರುವಂಥ ಕೆಲವು ಘಟನೆಗಳು ನಡೆದಿವೆ. ಅದನ್ನು ಸೂಕ್ಷ್ಮ ರೀತಿಯಲ್ಲಿ ಎಲ್ಲ ಭಕ್ತಾದಿಗಳ ಮನವಿ ಮಾಡಿ ಅವರು ನಿಧಾನವಾಗಿ ಚಲಿಸಿ ಅವ್ರ ಮನೆ ತಲುಪಲಿ ಅಂತ ನಾವೊಂದು ಕೇಳ್ಕೊಂಬೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.